ದಿವಂಗತ ಮಾಜಿ ಶಾಸಕ ಚಿಕ್ಕಮಾದು ಅವರ 76ನೇ ಹುಟ್ಟುಹಬ್ಬವನ್ನು ಚಿಕ್ಕಮಾದು ಅಭಿಮಾನಿ ಬಳಗದ ವತಿಯಿಂದ ಸರಳವಾಗಿ ಶಾಸಕ ಅನಿಲ್ ಚಿಕ್ಕಮಾದು ಅವರ ನಿವಾಸದಲ್ಲಿ ಆಚರಿಸಲಾಯಿತು. ತಾಲೂಕು ಚಿಕ್ಕಮಾದು ಅಭಿಮಾನಿ ಬಳಗ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ದಿವಂಗತ ಚಿಕ್ಕಮಾದು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ನಂತರ ಚಿಕ್ಕಮಾದು ಅಭಿಮಾನಿ ಬಳಗದ ತಾಲೂಕು ಅಧ್ಯಕ್ಷ ಜಿನ್ನಹಳ್ಳಿ ರಾಜನಾಯಕ ಮಾತನಾಡಿ, 76ನೇ ಹುಟ್ಟುಹಬ್ಬವನ್ನು ತಾಲೂಕಿನ ಅಭಿಮಾನಿಗಳು ಸರಳವಾಗಿ ಆಚರಣೆ ಮಾಡುತ್ತಿದ್ದೇವೆ. ಶಾಸಕರು ಹುಟ್ಟುಹಬ್ಬವನ್ನು ಬಹಳ ವಿಭಿನ್ನವಾಗಿ ಉದ್ಯೋಗ ಮೇಳ ಮಾಡಿ ವಿದ್ಯಾವಂತರಿಗೆ ಉದ್ಯೋಗ ಕೊಡಿಸುವ ಆಸೆ ಪಟ್ಟಿದ್ದರು. ಸದನದಲ್ಲಿ ಬಜೆಟ್ ಮಂಡನೆ ಇರುವುದರಿಂದ ಸರಳವಾಗಿ ಆಚರಣೆ ಮಾಡಲಾಯಿತು. ಮುಂದಿನ ದಿನದಲ್ಲಿ ಚಿಕ್ಕಮಾದು ಸಾಹೇಬರು ಮತ್ತು ಧ್ರುವನಾರಾಯಣ್ ಸಾಹೇಬರ ಹೆಸರಿನಲ್ಲಿ ಉದ್ಯೋಗ ಮೇಳ ಮಾಡುತ್ತೇವೆ. ವಿದ್ಯಾವಂತರಿಗೆ ಒಂದು ಅವಕಾಶ ಮಾಡಬೇಕೆಂದು ಶಾಸಕರು ಚಿಂತನೆ ಇಟ್ಟುಕೊಂಡಿದ್ದಾರೆ. ಚಿಕ್ಕಮಾದು ಅವರು ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಎಲ್ಲರ ಪ್ರೀತಿಯನ್ನು ತಾಲೂಕಿನಲ್ಲಿ ಗಳಿಸಿದ್ದರು ಎಂದು ತಿಳಿಸಿದರು.
ಜನರಿಗೆ ಉದ್ಯೋಗ, ವಿದ್ಯಾವಂತರಿಗೆ ಉದ್ಯೋಗವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಆಸೆ ಪಟ್ಟಿದ್ದರು. ಅವರು ಈಗ ಮೈಸೂರು ಒಂದು ಸದನದಲ್ಲಿ ಬಜೆಟ್ ಮಂಡನೆ ಇರೋದ್ರಿಂದ ಅವರು ಅಲ್ಲಿ ಹೋಗಲೇಬೇಕಾಗಿರೋದ್ರಿಂದ, ಜೊತೆಗೆ ನಮ್ಮ ಇಲ್ಲಿ ತಾಲೂಕಿನಲ್ಲಿ ಹಬ್ಬಗಳು, ಗ್ರಾಮ ದೇವತೆ ಹಬ್ಬಗಳು ಹೆಚ್ಚಾಗಿರೋದ್ರಿಂದ ಜನರಿಗೆ ತೊಂದರೆ ಕೊಡಬೇಕಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅದನ್ನು ಮುಂದಿನ ದಿನಗಳಲ್ಲಿ ಚಿಕ್ಕಮಾದು ಸಾಹೇಬರು ಜೊತೆಗೆ ಧ್ರುವಣ್ಣ ಸಾಹೇಬರ ಹೆಸರಿನಲ್ಲಿ ಒಂದು ಉದ್ಯೋಗ ಮೇಳವನ್ನು ಮಾಡಿ ವಿದ್ಯಾವಂತರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಒಂದು ಚಿಂತನೆಯನ್ನು ಶಾಸಕರು ಇಟ್ಕೊಂಡಿದ್ದಾರೆ. ನಮ್ಮ ಚಿಕ್ಕಮಾದು ಸಾಹೇಬರ ಬಗ್ಗೆ ಹೇಳಬೇಕು ಅಂತಂದರೆ ಅವರು ಒಬ್ಬರು ಈ ತಾಲೂಕು ಕಂಡ ಒಬ್ಬ ಅಪರೂಪದ ರಾಜಕಾರಣಿ.
ನಂತರ ಪುರಸಭಾ ಸದಸ್ಯ ಎಚ್ಸಿ ನರಸಿಂಹಮೂರ್ತಿ ಮಾತನಾಡಿ, ಚಿಕ್ಕಮಾದು ಸಾಹೇಬರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸುತ್ತಿದ್ದೇವೆ. ಈ ತಾಲೂಕಿನ ಹಿಂದುಳಿದ ಶಾಪವನ್ನು ತೆಗೆದುಹಾಕುವುದಕ್ಕೆ ಶಾಸಕರಾಗಿ ಹೋರಾಟ ಮಾಡಿ ಈ ತಾಲೂಕಿನಲ್ಲಿ ಅಭಿವೃದ್ಧಿ ಕಂಡಿದೆ ಎಂದರೆ ಅದಕ್ಕೆ ಕಾರಣ ಚಿಕ್ಕಮಾದು ಸಾಹೇಬರು ಎಂದು ತಿಳಿಸಿದರು.
ಈ ತಾಲೂಕಿನ ಶಾಪ ಏನು ಹಿಂದುಳಿದ ಹಣಪಟ್ಟಿಯನ್ನು ತೆಗಿಲಿಕ್ಕೆ ಪ್ರಾಮಾಣಿಕವಾಗಿ ಶಾಸಕರಾಗಿ ಬಂದು ಹೋರಾಟ ಮಾಡಿ ಈ ತಾಲೂಕಿನಲ್ಲಿ ಏನಾದರೂ ಅಭಿವೃದ್ಧಿಯ ಪಥವನ್ನು ಕಂಡಂಥ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕು, ಅದಕ್ಕೆ ಮೂಲ ಪುರುಷರಂತ ಮಾನ್ಯ ಚಿಕ್ಕಮಾದು ಸಾಹೇಬರು. ನಾವು ಅವ್ರನ್ನ ದೈಹಿಕವಾಗಿ ಕಳ್ಕೊಂಡಿದ್ರು ಕೂಡ ಇವತ್ತು ಅವರು ನಮ್ಮ ಮಾನಸಿಕವಾಗಿ ಮನೆ ಮಾತಾಗವ್ರೆ, ಬದುಕಾರ ಅಂತಕ್ಕಂಥ ಭಾವನೆಯಲ್ಲಿ ನಾವು ಇದ್ದೀವಿ. ಹಾಗಾಗಿ ಮಾನ್ಯ ಚಿಕ್ಕಮಾದು ಸಾಹೇಬರು ಇವತ್ತೇನಾರು ಬದುಕಿದ್ರೆ ಇವತ್ತು ರಾಜ್ಯದ ಇವತ್ತೇನು ಸರ್ಕಾರ ಬಜೆಟ್ ಮಂಡಿಸ್ತಾ ಇದೆಯೋ ಈ ಬಜೆಟ್ನಲ್ಲಿ ಅವರೊಬ್ಬರು ಮಂತ್ರಿಯಾಗಿ ಮಂಡಿಸ್ತಿದ್ರೇನೋ.
ನಂತರ ಸಿಂಡಿಕೇಟ್ ಸದಸ್ಯ ಕ್ಯಾತನಹಳ್ಳಿ ನಾಗರಾಜ್ ಮಾತನಾಡಿ, ಇಂದು ಚಿಕ್ಕಮಾದು ಸಾಹೇಬರು ದೈಹಿಕವಾಗಿ ನಮ್ಮ ಜೊತೆ ಇಲ್ಲ ಅಂದರೂ ಕೂಡ ನಾವು ಅವರನ್ನು ಮಾನಸಿಕವಾಗಿ ಉಳಿಸಿಕೊಂಡಿದ್ದೇವೆ. ಅವರು 40 ವರ್ಷ ಹೋರಾಟವನ್ನು ಬಡವರು, ಹಿಂದುಳಿದವರು ಮತ್ತು ನಿರ್ಗತಿಕರ ಪರವಾಗಿ ಮಾಡಿದ್ದಾರೆ. 1991ರಲ್ಲಿ ಹುಣಸೂರು ತಾಲೂಕಿನಲ್ಲಿ ಶಾಸಕರಾಗಿದ್ದಾಗ ರೈತರಿಗೆ 4000 ಸಾಗುವಳಿ ಪತ್ರವನ್ನು ವಿತರಣೆ ಮಾಡಿದರು. ನಂತರ ಅಧಿಕಾರ ಇರಲಿ ಇಲ್ಲದಿರಲಿ ನಿರಂತರವಾಗಿ ಹೋರಾಟ ಮಾಡುತ್ತಾ ಬಂದ ಮಹಾನಾಯಕ ಎಂದು ತಿಳಿಸಿದರು.
2017ನೇ ಇಸ್ವಿಯಲ್ಲಿ ದಿವಂಗತ ಚಿಕ್ಕಮಾದು ಸಾಹೇಬರು ನವೆಂಬರ್ 1ನೇ ತಾರೀಕು ತೀರೋಗ್ಬಿಟ್ರು. ಆವತ್ತಿನಿಂದ ಇವತ್ತಿನವರೆಗೂ ಕೂಡ ಏನು 40 ವರ್ಷಗಳವರೆಗೂ ಕೂಡ ದಿವಂಗತ ಚಿಕ್ಕಮಾದು ಸಾಹೇಬರು ಏನು ಹೋರಾಟವನ್ನು ಬಡವ್ರ ಪರವಾಗಿ, ಹಿಂದುಳಿದವ್ರ ಪರವಾಗಿ ಮತ್ತು ನಿರ್ಗತಿಕರ ಪರವಾಗಿ ಹೋರಾಟವನ್ನು ಮಾಡಿದರು. ಅವರು ದೈಹಿಕವಾಗಿ ಇಲ್ಲ ಅಂದರೂ ಕೂಡ ಇವತ್ತು ನಾವು ಅವರು ಮಾನಸಿಕವಾಗಿ ನಾವು ಉಳಿಸ್ಕೊಂಡಿದ್ದೀವಿ. ಯಾಕೆ ಅಂತಂದರೆ 1991ರಲ್ಲಿ ಹುಣಸೂರು ತಾಲೂಕಿನಲ್ಲಿ ಶಾಸಕರಾಗಿದ್ದಾಗ ಹುಣಸೂರು ತಾಲೂಕಿಗೆ ರೈತರಿಗೆ 4000 ಸಾಗೋಳಿ ಪತ್ರವನ್ನು ವಿತರಣೆ ಮಾಡಿದ್ರು. ಜೊತೆಗೆ ಅಲ್ಲಿಂದ ಮುಂಚೂಣಿಗೆ ಅವರು ಬಂದ್ಬಿಟ್ರು. ಯಾವಾಗ ಜನಪರವಾದಂತಹ, ರೈತರ ಪರವಾದಂತಹ ಅವರು ಕೆಲಸವನ್ನು ಅಧಿಕಾರ ಸಿಕ್ತಾಗ ಮಾಡಿದ್ರು, ನಿರಂತರವಾಗಿ ಅಧಿಕಾರ ಇರಲಿ ಇಲ್ಲದೇನೆ ಇರಲಿ ಹೋರಾಟದ ಮುಖಾಂತರ ಅವರು ಮುಂಚೂಣಿಯಾಗಿ ಬಂದಂಥವ್ರು ದಿವಂಗತ ಚಿಕ್ಕಮಾದು ಸಾಹೇಬರು. ಹಾಗಾಗಿ ಅಧಿಕಾರ ಸಿಕ್ತಾಗ ಸದನದ ಒಳಗೂ ಹೋರಾಟ ಮಾಡಿದ್ರು, ಅಧಿಕಾರ ಇಲ್ಲದೇ ಇದ್ದಾಗ ಸದನದ ಹೊರಗೂ ಕೂಡ ಹೋರಾಟವನ್ನು ಮಾಡಿ.
ನಂತರ ಅಭಿಮಾನಿಗಳು ಚಿಕ್ಕಮಾದು ಅವರ ಹುಟ್ಟೂರು ಹುಣಸೂರು ತಾಲೂಕಿನ ರಾಮೇನಹಳ್ಳಿ ಗ್ರಾಮಕ್ಕೆ ತೆರಳಿ ಅವರ ಸಮಾಧಿಗೆ ಪೂಜೆ ಸಲ್ಲಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ Hd kote ಸರಗೂರು ಚಿಕ್ಕಮಾದು ಅಭಿಮಾನಿ ಬಳಗದ ಸದಸ್ಯರು, ಮುಖಂಡರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸೇರಿದಂತೆ ಇತರರು ಹಾಜರಿದ್ದರು.